ಉತ್ತರ ಕನ್ನಡ ಸುದ್ದಿ. ಹಳಿಯಾಳ್ ಮತ್ತು ಮುಂಡಗೋಡ ತಾಲೂಕು ಕಮಿಟಿ ಸಭೆ ನಡೆಸಲಾಯಿತು. ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಫೌಂಡೇಶನ್ ಕರ್ನಾಟಕ ರಾಜ್ಯ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಮತ್ತು ಮುಂಡಗೋಡ ತಾಲೂಕು ಕಮಿಟಿ ಸಭೆಯನ್ನು ಇಂದು ದಿನಾಂಕ 17/10/2025 ಶುಕ್ರವಾರ ದಿನದಂದು ನಡೆಸಲಾಯಿತು. ಇಂದಿನ ಸಭೆಯನ್ನು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಫೌಂಡೇಶನ್ನ ರಾಷ್ಟ್ರಾಧ್ಯಕ್ಷರಾದ ಮಾನ್ಯ ಶ್ರೀ ಜೈಸಿಂಗ್ ಯಾದವ್ ರವರ ಆಜ್ಞೆಯ ಪ್ರಕಾರ ರಾಜ್ಯಾಧ್ಯಕ್ಷರಾದ ಶ್ರೀ ಇಲಿಯಾಸ್ ಎ ನಲಬಂದ್ ಅವರ ಉಪಸ್ಥಿತಿಯಲ್ಲಿ ಈ ಸಭೆ ನಡೆಸಲಾಯಿತು. ಶ್ರೀ ಇಮಾಮ್ ಹುಸೇನ್ ಎ ನಾಯ್ಕ್ ರವರು ಸ್ವಾಗತಿಸಿದರು. ಶ್ರೀ ಗುಡ್ಡೇಸಾಬ್ ಎನ್ ಚಪ್ಪರಕರರವರು ಸಭೆಯ ವಿವಿಧ ಉದ್ದೇಶದ ಬಗ್ಗೆ ವಿವರಿಸಿದರು. ನಂತರ ರಾಜ್ಯಾಧ್ಯಕ್ಷರಾದ ಶ್ರೀ ಇಲಿಯಾಸ್ ಎ ನಲಬಂದ್ ಅವರು ಈ ಮೊದಲು ಮುಂಡಗೋಡ್ ತಾಲೂಕು ಅಧ್ಯಕ್ಷರಾಗಿದ್ದ ಶ್ರೀ ಶರೀಫ್ ಸಾಬ್ ಎಫ್ ಅಮೆಗಾಂವ್ ರವರನ್ನು ತಾಲೂಕು ಅಧ್ಯಕ್ಷ ಸ್ಥಾನದಿಂದ ಇನ್ನು ಮೇಲೆ ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರನ್ನಾಗಿ ನೇಮಿಸಿ ಐಡಿ ಕಾರ್ಡ್, ಪ್ರಮಾಣ ಪತ್ರ ನೀಡಿದರು. ಹಾಗೂ ಮಾನವ ಹಕ್ಕುಗಳ ರಕ್ಷಣೆಯ ಕಾರ್ಯವನ್ನು ತುಂಬಾ ನಿಷ್ಠೆ ಮತ್ತು ಜವಾಬ್ದಾರಿಯಿಂದ ನಿಭಾಯಿಸಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಫೌಂಡೇಶನ್ನ ಕಾರ್ಯ ಕರ್ನಾಟಕ ರಾಜ್ಯದಲ್ಲಿ ಬೆಳಗಿಸಬೇಕು ಎಂದು ಶಕ್ತಿಶಾಲಿಯಾದ ಅಸ್ತ್ರ ಬೆಳ್ಳಿ ಪೆನ್ನು ನೀಡಿ ಶುಭ ಹಾರೈಸಿದರು. ಹಾಗೂ ಹಳಿಯಾಳ್, ಮುಂಡಗೋಡ, ಯಲ್ಲಾಪುರ್, ಕಲಘಟಗಿ ತಾಲೂಕುಗಳ ಸದಸ್ಯರಿಗೂ ಮಾನವ ಹಕ್ಕುಗಳ ಸದಸ್ಯರ ಐಡಿ ಕಾರ್ಡ್ಗಳನ್ನು ಸುಮಾರು 25 ಜನರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಕತೇಜಾ ಹೈ ನಾಲಬಂದ ಇವರು ಕೂಡ ಉಪಸ್ಥಿತರಿದ್ದರು. ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ ಇಮಾಮ್ ಹುಸೇನ್ ನಾಯಕ್, ಹಳಿಯಾಳ್ ತಾಲೂಕು ಅಧ್ಯಕ್ಷರಾದ ಶ್ರೀ ಗುಡ್ಡೇಸಾಬ್ ಚಪ್ಪರ್ಕರ್, ಮುಂಡಗೋಡ್ ತಾಲೂಕು ಉಪಾಧ್ಯಕ್ಷರಾದ ಶ್ರೀ ಕಾಸಿಂ ಸಾಬ್, ಹಳಿಯಾಳ್ ತಾಲೂಕು ಉಪಾಧ್ಯಕ್ಷರಾದ ಶ್ರೀ ಯಾಕೂ ಸಾಬ್ ಮತ್ತು ದಸ್ತಗೀರ್ ಸಾಬ್, ಸತ್ತಾರ್ ಸಾಬ್, ಮೈಕಲ್, ಸರೋಜಾ, ಜೈನಾಮ, ರಿಯಾನ್, ಫೈರೋಜಾ, ಮಾಮೂಬಿ, ಫಕೀರ್ ಸಾಬ್, ಮೌಲಾ ಸಾಬ್, ಚಂದಾ ಸಾಬ್, ರಾಜಾ ಸಾಬ್, ಶಬ್ಬೀರ್ ಸಾಬ್, ಸುಭಾನ.
ನಾನು ಶರೀಫ್ ಸಾಬ್ ಅಮಗಾಂವ್, ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡು ತಾಲೂಕು.
ಇಲ್ಲಿಯವರೆಗೆ ನಾನು ಮುಂಡಗೋಡು ತಾಲೂಕು ಹ್ಯೂಮನ್ ರೈಟ್ಸ್ ಅಂತರಾಷ್ಟ್ರೀಯ ಮಾನವ ಹಕ್ಕುಗಳ ಫೌಂಡೇಶನ್ನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಇವತ್ತು ದಿನಾಂಕ 17/10/2025 ನಮ್ಮ ರಾಷ್ಟ್ರ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಜೈಸಿಂಗ್ ಯಾದವ್ ಸರ್ ಅವರ ಆಜ್ಞೆಯಂತೆ ನಮ್ಮ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಇಲಿಯಾಸ್ ನಾಲ್ಬನ್ ಸರ್ ಅವರು ನನಗೆ ಮುಂಡಗೋಡು ತಾಲೂಕಾ ಅಧ್ಯಕ್ಷನ ಸ್ಥಾನದಿಂದ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷನ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಈ ಒಂದು ಸ್ಥಾನಕ್ಕೆ ನನಗೆ ಆಯ್ಕೆ ಮಾಡಿದಂಥ ನಮ್ಮ ರಾಷ್ಟ್ರ ಮಟ್ಟದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಜಯಸಿಂಗ್ ಯಾದವ್ ಸರ್ ಅವರಿಗೂ ಹಾಗೂ ರಾಷ್ಟ್ರ ಕಮಿಟಿಯವರಿಗೂ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಇಲಿಯಾಸ್ ನಾಲ್ಬನ್ ಸರ್ ಅವರಿಗೂ ಕೂಡ ಈ ಒಂದು ನನ್ನ ಖುಷಿಯ ಸಂದರ್ಭದಲ್ಲಿ ಅವರನ್ನೆಲ್ಲ ನನ್ನ ಮನಃಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸಿ, ಅವರು ನನ್ನ ಮೇಲೆ ಇಟ್ಟು ವಿಶ್ವಾಸ ಇಟ್ಟು ಈ ಒಂದು ಹುದ್ದೆಗೆ ನೀಡಿದ್ದಕ್ಕಾಗಿ ಅವರ ಒಂದು ವಿಶ್ವಾಸ ಪ್ರಕಾರ ಅವರ ವಿಶ್ವಾಸಕ್ಕೆ ಯಾವುದೇ ಧಕ್ಕೆ ಬರದ ರೀತಿಯಲ್ಲಿ ನಾನು ಎಲ್ಲರ ಜೊತೆಗೂಡಿ ಎಲ್ಲರನ್ನು.